ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಇಸ್ಲಾಂ ಎಂಬ ಪವಿತ್ರ ಧರ್ಮವನ್ನು ಅವಮಾನಿಸುವುದು ಇಂದು ಅಥವಾ ನಿನ್ನೆ ಆರಂಭವಾದದ್ದಲ್ಲ. ಇದು ಶತಮಾನಗಳ ಹಿಂದಿನಿಂದಲೂ ಆರಂಭವಾದ ವಿಷಯವಾಗಿದೆ. ಪವಿತ್ರ ಧರ್ಮವನ್ನು ಪ್ರಚಾರ ಮಾಡುವಾಗಲೆಲ್ಲ ಸತ್ಯವನ್ನು ನಿರಾಕರಿಸುವವರು ಈ ಧರ್ಮವನ್ನು ಗೇಲಿ ಮಾಡುತ್ತಿದ್ದರು. ಆದರೆ ದೇವರ ಶಿಕ್ಷೆ ಇಳಿಯುವಾಗ ಅವರ ಗೇಲಿಯ ಕಹಿಯನ್ನು ಅವರು ಅರಿತುಕೊಳ್ಳುತ್ತಾರೆ. ಈ ರೀತಿಯಾಗಿ ದೇವರ ಶಿಕ್ಷೆಯನ್ನು ಕಂಡು ಭಯಗೊಂಡು ಅಲ್ಲಾಹನ ಕಡೆಗೆ ಮರಳಿದ ಯೂನುಸ್ ಪ್ರವಾದಿಯ ಸಮುದಾಯವನ್ನು ಅಲ್ಲಾ ಈ ರೀತಿಯಾಗಿ ಪರಿಚಯಿಸಿದ್ದಾನೆ. ಸೂರತ್ ಯೂನುಸ್ 98ನೇ ಆಯತ್ನಲ್ಲಿ ಅಲ್ಲಾಹ ಸುಬ್ಹಾನಹು ತಾಲಾ ಸ್ಪಷ್ಟವಾಗಿ ಹೇಳುತ್ತಾನೆ, ಯಾವುದೇ ಒಂದು ರಾಷ್ಟ್ರವು ನಂಬಿಕೆಯನ್ನು ಸ್ವೀಕರಿಸಿ ಆ ನಂಬಿಕೆ ಅದಕ್ಕೆ ಉಪಯೋಗವಾಗದಿರಲಿಲ್ಲವೇ ಯೂನುಸ್ನ ಜನರನ್ನು ಬಿಟ್ಟು. ಅವರು ನಂಬಿಕೆಯನ್ನು ಸ್ವೀಕರಿಸಿದಾಗ ಈ ಲೋಕದ ಜೀವನದಲ್ಲಿ ಅವಮಾನಕರವಾದ ಶಿಕ್ಷೆಯನ್ನು ಅವರಿಂದ ನಾವು ತೆಗೆದುಹಾಕಿದೆವು ಮತ್ತು ಒಂದು ನಿರ್ದಿಷ್ಟ ಕಾಲದವರೆಗೆ ಅವರಿಗೆ ಸೌಖ್ಯವನ್ನು ನೀಡಿದೆವು. ಹೌದು, ವಿಶ್ವದ ಒಡೆಯನ ಶಿಕ್ಷೆ ಇಳಿಯುವಾಗ ಅವರಿಗೆ ತಿಳಿವು ಬರುತ್ತದೆ. ಈ ರೀತಿಯಾಗಿ ಇಸ್ಲಾಂಗೆ ವಿರೋಧವನ್ನು ತೋರಿದವರು ನಂತರ ಒಂದು ಮಾರಕ ರೋಗಕ್ಕೆ ಒಳಗಾಗಿ ಇಸ್ಲಾಂ ಅಂಗೀಕರಿಸಿದ ಅಮೆರಿಕದ ಯುವತಿ ಇಮೀಲಿಯಾ ಎಂಬ ಮಹಿಳೆಯ ಜೀವನದಲ್ಲಿ ನಡೆದ ಕಥೆಯಿದು. ಹೌದು, ಅವಳಿಗೆ ಇಸ್ಲಾಂನೊಂದಿಗೆ ತೀವ್ರ ವೈರತ್ವವಿತ್ತು. ಇಸ್ಲಾಂ ಒಂದು ನಿಜವಾದ ಧರ್ಮವಲ್ಲ ಎಂದು ಅವಳು ವಾದಿಸಿದ್ದಳು. ಆದರೆ ಅವಳ ವಿವಾಹವಾದ 5 ವರ್ಷಗಳ ನಂತರವೂ ಅವಳಿಗೆ ತಾಯಿಯಾಗುವ ಭಾಗ್ಯ ಲಭಿಸಲಿಲ್ಲ. ಆದ್ದರಿಂದ ಅವಳು ಮತ್ತು ಅವಳ ಗಂಡ ಒಟ್ಟಿಗೆ ವೈದ್ಯರ ಬಳಿಗೆ ಹೋದರು. ವಿವಿಧ ಪರೀಕ್ಷೆಗಳನ್ನು ನಡೆಸಿ ಅವಳು ಕೋಪದಿಂದ ಎಲ್ಲ ವೈದ್ಯರ ಬಳಿಯೂ ಇದರ ಕಾರಣದ ಬಗ್ಗೆ ವಿಚಾರಿಸಿದಳು. ಎಷ್ಟೇ ಹಣ ಖರ್ಚು ಮಾಡಲು ಸಿದ್ಧ ಎಂದು ಅವಳು ಹೇಳಿದಳು. ಆದರೆ ವೈದ್ಯರು, ನಿಮಗೆ ಗರ್ಭಾಶಯದ ಕ್ಯಾನ್ಸರ್ ಇದೆ, ಆದ್ದರಿಂದ ನಿಮ್ಮ ಜೀವನದುದ್ದಕ್ಕೂ ಒಂದು ಮಗುವಿಗೆ ಜನ್ಮ ನೀಡಲು ಸಾಧ್ಯವಿಲ್ಲ, ನೀವು ತಾಯಿಯಾಗಲಾರಿರಿ ಎಂದು ಹೇಳಿದರು. ನಂತರ ಅವಳು ಅನೇಕ ಪ್ರಯತ್ನಗಳನ್ನು ಮಾಡಿದಳು, ಎಲ್ಲವೂ ವ್ಯರ್ಥವಾಯಿತು. ಆದ್ದರಿಂದ ಅವಳ ಗಂಡ ಒಂದು ಮಗುವನ್ನು ದತ್ತು ತೆಗೆದುಕೊಳ್ಳಲು ನಿರ್ಧರಿಸಿದ. ಆದರೆ ಇಮೀಲಿಯಾ ಅದನ್ನು ಬೇಡ ಎಂದು ತಿರಸ್ಕರಿಸಿದಳು. ನಾನು ಒಂದು ಮಗುವಿಗೆ ಜನ್ಮ ನೀಡಬಲ್ಲೆ ಎಂದು ಅವಳು ಹೇಳಿದಳು. ಅವಳು ಬಹಳವಾಗಿ ಅಳಲು ಆರಂಭಿಸಿದಳು ಮತ್ತು ಪೂಜಾ ಸ್ಥಳಗಳಿಗೆ ಹೋಗಿ ತನ್ನ ಬಗ್ಗೆ ಪ್ರಾರ್ಥಿಸುವಂತೆ ಕೇಳಿದಳು. ಆದರೆ ಅವಳಿಗೆ ಯಾವುದೇ ಬದಲಾವಣೆ ಆಗಲಿಲ್ಲ. ಆದ್ದರಿಂದ ಕಡಿಮೆ ಅವಧಿಯಲ್ಲಿ ಗರ್ಭಾಶಯವನ್ನು ತೆಗೆದುಹಾಕಬೇಕು ಎಂದು ವೈದ್ಯರು ಹೇಳಿದರು. ಇದನ್ನು ಕೇಳಿ ಅವಳು ಬಹಳ ದುಃಖಪಟ್ಟಳು. ಆಗ ದೂರದರ್ಶನದಲ್ಲಿ ಒಬ್ಬ ಇಸ್ಲಾಮಿಕ್ ಪ್ರಚಾರಕ, ಇಸ್ಲಾಂನಲ್ಲಿ ಯಾವುದೂ ಅಸಾಧ್ಯವಿಲ್ಲ, ಎಂತಹ ದೊಡ್ಡ ಸಮಸ್ಯೆಗಳನ್ನು ಬಿಡಿಸಲು ಇಸ್ಲಾಂನಲ್ಲಿ ಮಾರ್ಗವಿದೆ ಎಂದು ಹೇಳುವುದನ್ನು ಅವಳು ಕೇಳಿದಳು. ಈ ಮಾತುಗಳು ಅವಳನ್ನು ಬಹಳವಾಗಿ ಪ್ರಭಾವಿಸಿದವು. ಅನೇಕ ಕಷ್ಟಗಳ ನಡುವೆಯೂ ಅವಳು ಆ ಪ್ರಚಾರಕನನ್ನು ಭೇಟಿಯಾದಳು. ಅವಳು ಅವನಿಗೆ, ಈ ಧರ್ಮದಲ್ಲಿ ಯಾವುದೂ ಅಸಾಧ್ಯವಿಲ್ಲ ಎಂದು ನೀವು ಹೇಳುವುದನ್ನು ಕೇಳಿದೆ.
ನೀವು ಸುಳ್ಳು ಹೇಳುತ್ತಿದ್ದೀರಾ ಎಂದು ನನಗೆ ಗೊತ್ತಿಲ್ಲ ಎಂದು ಹೇಳಿ ತನ್ನ ಕಥೆಯನ್ನು ವಿವರಿಸಿದಳು. ಅದಕ್ಕೆ ಅವನು, ನಿಮ್ಮ ಈ ಸಮಸ್ಯೆಯನ್ನು ನಾನು ಅಲ್ಲಾಹನ ಬಳಿ ಪ್ರಾರ್ಥಿಸುತ್ತೇನೆ ಎಂದು ಹೇಳಿದ. ಇದನ್ನು ಕೇಳಿದಾಗ ಅವಳಿಗೆ ಇಸ್ಲಾಂನ ಬಗ್ಗೆ ಇದ್ದ ದ್ವೇಷವೂ ತೊಲಗಿತು. ಇಸ್ಲಾಂ ಬಗ್ಗೆ ಕಲಿಯಲು ಅವಳು ನಿರ್ಧರಿಸಿದಳು. ನಂತರ ಅವಳು ಇಸ್ಲಾಂ ಅಂಗೀಕರಿಸಿದಳು. ತನ್ನ ಗಂಡನನ್ನು ಕೂಡ ಇಸ್ಲಾಂಗೆ ಕರೆದೊಯ್ದಳು. ಹೀಗೆ ಇಬ್ಬರೂ ಮುಸ್ಲಿಮರಾದರು. ಸುಭಾನಲ್ಲಾ. ನಂತರ ಅವಳು ಅಲ್ಲಾಹನ ಕಡೆಗೆ ಪಶ್ಚಾತ್ತಾಪಪಟ್ಟು ಅಲ್ಲಾಹನಿಗೆ ವಿಧೇಯಳಾಗಿ ಜೀವಿಸಲು ಆರಂಭಿಸಿದಳು. ಕೆಲವು ಕಾಲದ ನಂತರ ತನ್ನ ಗರ್ಭಧಾರಣೆ ಮತ್ತು ಇತರ ಸಮಸ್ಯೆಗಳನ್ನು ಮರೆತು ಜೀವನವನ್ನು ಮುಂದುವರೆಸಿದಳು. ಇಮಿಲಿಯಾ ಹೇಳುವಂತೆ ಇಸ್ಲಾಂ ಅಂಗೀಕರಿಸಿದ ನಂತರ ತನಗೆ ಸಂಪೂರ್ಣ ಸಂತೋಷದ ಜೀವನ ದೊರೆತಿತು. ಕೆಲವು ಕಾಲದ ನಂತರ ಅವಳು ಗರ್ಭಿಣಿಯಾದಳು. ಇದು ಸತ್ಯವೇ ಎಂದು ತಿಳಿಯಲು ವೈದ್ಯರನ್ನು ಭೇಟಿಯಾದಳು. ವೈದ್ಯರು ಇದು ಸತ್ಯ ಎಂದು ಹೇಳಿದರು. ಅವಳು ಬಹಳ ಸಂತೋಷಪಟ್ಟು ದೇವರನ್ನು ಕೊಂಡಾಡಿದಳು. ಆದರೆ ಒಂದು ತಿಂಗಳ ನಂತರ ಒಂದು ಪರೀಕ್ಷೆಯಲ್ಲಿ ಇದು ತಪ್ಪು ಗರ್ಭಧಾರಣೆ ಎಂದು ವೈದ್ಯರು ತೀರ್ಪಿತ್ತರು. ಆದರೆ ಎಮಿಲಿಯಾ ಅಲ್ಲಾಹನ ತೀರ್ಪನ್ನು ಒಪ್ಪಿಕೊಂಡು ತಾಳ್ಮೆಯಿಂದಿರಲು ನಿರ್ಧರಿಸಿದಳು. ನಂತರ ಅವಳು ಅಲ್ಲಾಹನೊಂದಿಗೆ ಇನ್ನಷ್ಟು ಹತ್ತಿರವಾದಳು. ತನ್ನ ಕನಸನ್ನು ಪೂರೈಸಲು ಅನೇಕ ಪ್ರಾರ್ಥನೆಗಳನ್ನು ಮಾಡಿದಳು. ಕೆಲವು ಕಾಲದ ನಂತರ ಅವಳಿಗೆ ಬದಲಾವಣೆ ಕಂಡುಬಂದಿತು ಮತ್ತು ಮತ್ತೆ ಗರ್ಭಿಣಿಯಾದಳು. ಆದರೆ ಮೊದಲ ಬಾರಿಯಂತೆ ಇದು ವ್ಯರ್ಥವಾಗಬಹುದು ಎಂದು ಭಾವಿಸಿದಳು. ಆದರೆ ಸುಭಾನಲ್ಲಾ, ಅವಳು ಒಂದು ಮಗುವಿಗೆ ಜನ್ಮ ನೀಡಿದಳು. ಹೌದು, ಅಲ್ಲಾಹನನ್ನು ಎಷ್ಟೇ ಸವಾಲು ಮಾಡಿದರೂ ಅವನ ಬಳಿಗೆ ಪಶ್ಚಾತ್ತಾಪದಿಂದ ಮರಳುವವರಿಗೆ ಅಲ್ಲಾಹ ಕ್ಷಮೆಯನ್ನು ನೀಡುತ್ತಾನೆ ಎಂಬುದಕ್ಕೆ ಇದು ಸಾಕ್ಷಿಯಾಗಿದೆ. ಜೀವನದುದ್ದಕ್ಕೂ ಅವನಿಗೆ ವಿಧೇಯರಾಗಿ ಜೀವಿಸಲು ಅಲ್ಲಾಹ ಸುಬ್ಹಾನಹು ತಾಲಾ ಸಹಾಯ ಮಾಡಲಿ. ಈ ವಿಡಿಯೋ ನಿಮಗೆ ತಲುಪಲು ಕಾರಣವಾದವರಿಗಾಗಿ ವಿಶೇಷ ದುವಾ ಮಾಡಬೇಕೆಂದು ನೆನಪಿಸುತ್ತೇನೆ. ಇನ್ಶಾ ಅಲ್ಲಾ ಮತ್ತೊಂದು ವಿಡಿಯೋದೊಂದಿಗೆ ನಂತರ ಭೇಟಿಯಾಗೋಣ ದುವಾದೊಂದಿಗೆ. ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು.